ಗ್ರಾಹಕರಿಗೆ ಉತ್ತಮವಾದಂತಹ ಸೇವೆಯನ್ನ ಕೊಡ್ತಾ ಇದೆ. ಈಗಾಗಲೇ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳದಲ್ಲಿ ನಾಲ್ಕುನೂರು ಮಳಿಗೆಗಳನ್ನೆಲ್ಲ ಹೊಂದಿದೆ. ಅಂದ್ರೆ ಇಷ್ಟೊಂದು ಆಗ್ಬೇಕಂತಂದ್ರೆ ಅದ್ರ ಸೇವೆ ಹೇಗಿದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ನಾಲ್ಕುನೂರ ಒಂದನೇ ಇದಾಗಿದೆ, ಇನ್ನಷ್ಟು ಆಗ್ಲಿ ಅಂತ ಹೇಳಿ ಆಶಿಸ್ತಾ ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಈ ಗ್ರ್ಯಾಂಡ್ ಓಪನಿಂಗ್ಗೆ ಮೊದಲೇ ಹೆಸರಲ್ಲೇ ಸಮೃದ್ಧಿ ಅಂತ ಇರ್ತಕ್ಕಂಥ ನಮ್ಮ ಮುಳಬಾಗಿಲಿನ ವಿಧಾನಸಭಾ ಕ್ಷೇತ್ರದ ಅತ್ಯಂತ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸರ್ ಅವರು ಬಹಳ ಸಂತೋಷದಿಂದ ರಿಬ್ಬನ್ ಕಟ್ ಮಾಡಿ ಪ್ರೀತಿಯಿಂದ ನಿಮ್ಮೆಲ್ಲರಿಗೂ ಒಂದು ಶುಭ ಹಾರೈಕೆಯನ್ನ ಮಾಡ್ಲಿಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಅವ್ರಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಒಂದು ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಕ್ಕೆ ಸತ್ಯ ಎಂ ಡಿ ಆಗಿರ್ತಕ್ಕಂಥ ಜಾನ್ಸನ್ ಅಸಾರಿಯಾ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾಗಿ ನಮ್ಮದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಶ್ರೀಯುತ ಯುನಿಲೆಟ್ ನ ಎಂ ಡಿ ಪ್ರೇಮನ್ ಪೇಸ್ ರವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಶ್ರೀ ಸತ್ಯ ಸಿಇಒ ಆಗಿರ್ತಕ್ಕಂತಹ ದೀನ್ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾಗಿ ಚಪ್ಪಾಳೆಯ ಸ್ವಾಗತವನ್ನು ಅವರಿಗೆ ಬಯಸ್ತೇನೆ. ಹಾಗೆ ಶ್ರೀ ಹರೀಶ್ ಅವರು ಮಾರ್ಕೆಟಿಂಗ್ ಹೆಡ್ ಯೂನಿಯನ್ ನಮ್ಮಲ್ಲಿದ್ದಾರೆ. ಶ್ರೀಧರ್ಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಒಂದು ಕಟ್ಟಡದ ಮಾಲೀಕರು ಆಗಿರ್ತಕ್ಕಂತಹ ಅಮರ್ ಸರ್ ಅವರು ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಆ, ವಿಶೇಷವಾಗಿ ನಮ್ಮ ಹುಸೇನ್ ಅವರು ಎಲ್ರಿಗೂ ಪ್ರೀತಿ ಪಾತ್ರರು. ನಮ್ಮ ಹುಸೇನ್ ಸರ್ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಸ್ವಾಗತ ಬಯಸ್ತಾ, ಬಹಳಷ್ಟು ಜನ ಈಗಾಗ್ಲೇ ಹೊಸ ವರ್ಷಕ್ಕೆ ಒಂದು ಒಳ್ಳೊಳ್ಳೆ ಆಫರ್ಸ್ ಇದೆ, ಈ ರೀತಿ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರೋದು ನಮಗೂ ಕೂಡ ಒಳ್ಳೆ ವಸ್ತುಗಳು ಇಲ್ಲಿ ಸಿಗ್ಬೋದು ಅಂತ ಹೇಳಿ ತುಂಬಾ ಜನ ಗ್ರಾಹಕರು ಈಗಾಗ್ಲೇ ಕೋಲಾರ ಎಲ್ಲ ಕಡೆ ಇರೋದ್ರಿಂದ ಮೊದಲೇ ಗೊತ್ತಾಗಿದೆ ಇದರ ಐಟಮ್ಸ್ ಹೇಗಿರುತ್ತೆ ಅಂತ. ಅದಕ್ಕೆ ಪ್ರೀತಿಯಿಂದ ಓಪನಿಂಗ್ ಮುಂಚೆನೆ ಎಲ್ಲ ಬಂದ್ಬಿಟ್ಟಿದ್ದಾರೆ. ಸೊ ಎಲ್ಲಾ ಗ್ರಾಹಕರು ಬಂದಿದ್ದೀರಲ್ಲ, ನಿಮ್ಮೆಲ್ರಿಗೂ ವಿಶೇಷವಾಗಿ ಇದನ್ನ ಒಂದು ಸುದ್ದಿ ಮಾಡ್ಲಿಕ್ಕೆ ಆ, ಅನೇಕ ಪತ್ರಿಕಾ ಮಾಧ್ಯಮದವರು ಬಂದಿದ್ದಾರೆ. ನಿಮ್ಮೆಲ್ರಿಗೂ ನಾನು ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಮಳಿಗೆ ಯಶಸ್ವಿಯಾಗಿ ಆಗ್ಲಿ, ಜನರಿಗೆ ಉತ್ತಮ ಒಂದು ಸೇವೆ ಕೊಡ್ಲಿ. ಒಂದು ಸ್ಟಾಫ್ ಕೂಡ ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಕೆಲಸ ಕೂಡ ಸಿಕ್ಕಿದೆ. ಇದೆಲ್ಲ ನಿಜವಾಗ್ಲೂ ಒಂದು ಬಹಳ ಸಂತೋಷದ ವಿಚಾರ. ಈ ಸಂದರ್ಭದಲ್ಲಿ ಇನ್ನಷ್ಟು ಸಮೃದ್ಧವಾಗಿ ಆಗ್ಲಿ, ಯಶಸ್ವಿಯಾಗಿ ಆಗ್ಲಿ ಅಂತ ಹೇಳಿ ಆಶಿಸ್ತಾ ಶ್ರೀತರು ದೀಪವನ್ನ ಬೆಳಗಿಸಿ ಉದ್ಘಾಟನೆ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ.
ಸರ್, ಕೈ ತೆಗಿ, ಕೈ ತೆಗೀರಿ ಸರ್.
ನಮ್ಮೆಲ್ಲರಿಗೂ ಒಂದು ಅಭಿನಂದನಾ ಚಪ್ಪಾಳೆಯನ್ನ ಕೊಟ್ಟು ಉದ್ಘಾಟನೆಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ನಮಸ್ಕಾರ. ಇವತ್ತಿನ ದಿವಸ ಮುಳಬಾಗಲ್ ತಾಲೂಕಿಗೆ, ಪಟ್ಟಣಕ್ಕೆ ಒಂದು ಐತಿಹಾಸಿಕ ಮಳಿಗೆ ಯುನಿಲೈಟ್, ಇಡೀ ಸೌತ್ ಇಂಡಿಯಾದಲ್ಲೇ ಹೆಸರು ಮಾಡಿರ್ತಕ್ಕಂಥ ಒಂದು ಮಳಿಗೆ ಇದು. I know very well, ನನಗೆ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಇಡೀ ಸೌತ್ ಇಂಡಿಯಾದಲ್ಲೇ ಬಿಸ್ನೆಸ್ ಕಾಂಪಿಟೇಷನ್ ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಮುಳಬಾಗಿಲಿಗೆ ಈ ತರ ಒಂದು ಮಳಿಗೆ, ಈ ತರ ಒಂದು ಶೋರೂಮ್ ಅವಶ್ಯಕತೆ ಇತ್ತು. ನಾವು ಏನೇ ಬೇಕಾದ್ರೂ ಕೂಡ ಕೋಲಾರ್ಗೆ ಹೋಗ್ತಾ ಇದ್ವಿ ಕೋಲಾರ್ಗೆ ಹೋಗ್ತಾ ಇದ್ವಿ ಈ ತರ ಸರ್ವಿಸ್ ಅನ್ನ ನಮ್ಮ ಮುಳಬಾಗಿಲು ತಾಲೂಕಿಗೆ ಕೊಟ್ಟಿರ್ತಕ್ಕಂಥ ಯೂನಿಲೈಟ್ ಏನು ಸಂಸ್ಥೆಗೆ, ಆ ಒಂದು ಎಂ ಡಿ ಅವರಿಗೆ ಮತ್ತು ಆ ಒಂದು ಸಿ ಅವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಬ್ಬ ಶಾಸಕ ಕಡೆಯಿಂದ ನಿಮಗೆ ಶುಭಾಶಯವನ್ನು ತಿಳಿಸ್ತೀನಿ. ಏನು ಹೊಸ ವರ್ಷಕ್ಕೆ ಸಾಕಷ್ಟು ಹೊಸ ಹೊಸ ಆಫರ್ಗಳನ್ನ ಏನು ಕೊಟ್ಟಿದ್ದಾರೆ, ಎಲ್ಲ ನನ್ನ ಮುಳಬಾಗಿಲು ತಾಲೂಕಿನ ಏನು ನನ್ನ ಇವರೆಲ್ಲ ಬಂದು ಎಲ್ಲ ಬಂದು ಇದನ್ನ ಯೂಸ್ ಮಾಡಿಕೊಂಡು ಇದನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಅದನ್ನ ಬೆಳೆಸ್ಬೇಕಂತ ಕೇಳ್ಕೊಂತ ಇದ್ದೀನಿ. ಯಾಕೆಂದ್ರೆ ಒಂದು ಪಟ್ಟಣ, ಒಂದು ನಗರ ಉತ್ಪತ್ತಿ ಆಗ್ಬೇಕು, ಅದು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಈ ತರ ಮಳಿಗೆಗಳು ಬಂದಾಗ ಮಾತ್ರ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತವೆ ಸಂದರ್ಭ. ಇನ್ನೂ ಸಾಕಷ್ಟು ಮಳಿಗೆಗಳು ಬರ್ಲಿ, ನಾವು ಸ್ವಾಗತಿಸ್ತೀವಿ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮೂಡಲ ಬಾಗಿಲು, you know that ಮೂಡಲ ಬಾಗಿಲು, you know that the biggest is there, the big biggest is there. ಕರ್ನಾಟಕಕ್ಕೆ ಮೊದಲು ಕಿರಣ ಬೀಳೋದು ಮುಳಬಾಗಿಲಿಂದ ಸ್ಟಾರ್ಟ್ ಆಗುತ್ತೆ. ಮೂಡಲ ಬಾಗಿಲು start from Karnataka by place. So ಒಳ್ಳೆ ಮಟ್ಟಕ್ಕೆ ಇವ್ರದ್ದು ಮಾಡಿದ್ದಾರೆ. ಫಸ್ಟ್ ಸನ್ರೈಸ್ ಇಂದ ಮುಳಬಾಗಲ್ಲ ಕರ್ನಾಟಕ. ಓಕೆ, ಇದು ದೊಡ್ಡ ಮಟ್ಟಕ್ಕೆ ಬೆಳಿಲಿ ಅಂತ ಹೇಳ್ತಾ, ಮೂಡಲ ಬಾಗಿಲು ಹೇಗೆ ಕಿರಣ ಹೋಗುತ್ತೋ ಯೂನಿಲೈಟ್ ಸಂಸ್ಥೆ ಕೂಡ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಲಿ. ಮುಳಬಾಗಿಲು ಬಂದು ಯಾರು ಅನ್ಯಾಯ ಆಗೋದು ಬೇಡ. ಮುಳಬಾಗಿಲು ಬಂದು ಯಾವತ್ತು ಕೆಟ್ಟಿದ್ವಿ ಅಂತ ಪರಿಸ್ಥಿತಿ ಯಾರಿಗೂ ಬೇಡ. ಇನ್ನೂ ದೊಡ್ಡ ಮಟ್ಟಕ್ಕೆ ಆಗ್ಲಿ. ನಾನು ಯಾರಿಗೂ ಸುಮ್ ಸುಮ್ಮನೆ ಹೊಗಳಕ್ ಹೋಗಲ್ಲ, ಹೊಗಳ ಮನಸ್ಸಿಂದ ಹೋಗುತ್ತೆ ಅಂತ ಗೊತ್ತು. ಈ ತರ ವ್ಯಕ್ತಿಗಳು, ಈ ತರ ಶಾಪ್ಗಳು ನಮ್ಮ ಊರಿಗೆ ಬಂದಾಗ ಮಾತ್ರ ನಮ್ಮ ಊರು ಇನ್ನೂ ಕಳೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲ ನನ್ನ ಆ, ನನ್ನ ಏನು ಮುಳಬಾಗಿಲು ತಾಲೂಕಿನ ಸಕಲ ಜನತೆ ಕೂಡ ಕೇಳ್ಕೊಳ್ಳೋದಿಷ್ಟೇ, ಇಂಥ ಮಳಿಗೆಗಳನ್ನ ಬೆಳೆಸಿ ಇದು ಅದೃಷ್ಟವನ್ನ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ, ಈ ಸದುಪಯೋಗ ನಿಮ್ಗೆಲ್ಲ ಪಡ್ಕೊಳ್ಳಿ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ, ನನ್ನ ಕರೆದು ನನ್ನ ಕೈಯಿಂದ ಮಾಡಿದ್ದಕ್ಕೆ ಇಡೀ ನನ್ನ ತಂಡಕ್ಕೆ, ಅವ್ರ ತಂಡಕ್ಕೆ ಶುಭಾಶಯ ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ನಾವೆಲ್ಲರೂ ಒಂದು ಅಭಿನಂದನೆಯ ಚಪ್ಪಾಳೆ.
చెప్తాను, మళ్ళీ తీసుకుందాం.
సార్ మమ్మల్ని అంతా వీడియో చేస్తున్నారు.
ఏం నీట్గా ఫోటో తీయ.